Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 8 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಮಂಗಳೂರಿನಲ್ಲಿ Delta Infralogistics ಕಂಪನಿಗೆ ಮಂಗಳೂರಿನಲ್ಲಿ ಅನುಭವ ಹೊಂದಿರುವಂಥ ಚಾಲಕರು ಬೇಕಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ಕೂಡ ಹೆವಿ ವಾಹನ ಚಾಲಕರು, ಅಂದರೆ ಟಿಪ್ಪರು ಮತ್ತು ಟ್ರೈಲರು. ಓಕೆ, ಅರ್ಹತೆ ಟಿಪ್ಪರ್ ಮತ್ತು ಟ್ರೈಲರ್ ವಾಹನ ಚಾಲನೆಗೆ ಅನುಭವ ಇರಬೇಕು. ಸರಿ, ಮತ್ತು ನಿಮ್ಮ ಹೆವಿ ವಾಹನದ ಲೈಸೆನ್ಸು ಕೂಡ, ಪರವಾನಗಿ ಲೈಸೆನ್ಸ್ ಕೂಡ ನಿಮ್ಮ ಹತ್ರ ಇರಬೇಕು. ಓಕೆ, ಹಾಗೆ ಸೌಲಭ್ಯಗಳು ಕಂಪನಿ ಕಡೆಯಿಂದ ನಿಮಗೆ ಆಕರ್ಷಕ ಸಂಬಳ ಪ್ಯಾಕೇಜು, ನಿಯಮಿತ ಹಾಗೂ ಪರ್ಮನೆಂಟ್ ಉದ್ಯೋಗ ಹಾಗೂ ಉತ್ತಮ ಕೆಲಸದ ವಾತಾವರಣ ಅಂತ ಹೇಳ್ತಿದ್ದಾರೆ. ಸರಿ, ನಿಮಗೆ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಲಿಕ್ಕೆ ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ಮುಖಾಂತರ ನೀವು ಮಾಹಿತಿನ ಪಡೆದುಕೋಬೋದು. ನಂಬರು 9740536637. ಹಾಗೆ ಎರಡನೇ ಉದ್ಯೋಗ ಕಾರ್ಕಳದಲ್ಲಿ ಅಕೌಂಟೆಂಟ್ ಹುದ್ದೆಗಳ ಅವಕಾಶ. ಹುದ್ದೆ ಅಕೌಂಟೆಂಟು, ಸ್ಥಳ ಕಾರ್ಕಳ. ಅರ್ಜಿ ಸಲ್ಲಿಸುವಂಥ ವಿಧಾನ ವಾಟ್ಸಪ್ ಮುಖಾಂತರ ನಿಮ್ಮ ರಿಸ್ಯೂಮನ್ನು ಕಳಿಸ್ಬೋದು. ಹಾಗೆ ನಿಮ್ಮ ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಅಟ್ಯಾಚ್ ಮಾಡಿ ನೀವು ಕಳಿಸಬೇಕಾಗುತ್ತೆ. ಸರ್, ನಿಮಗೆ ಜಾಸ್ತಿ ಮಾಹಿತಿ ಬೇಕಾದರೆ ಇಲ್ಲಿ ವಾಟ್ಸಪ್ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. ಮೇಲು ಫಿಮೇಲು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ನಂಬರು 9108638969. ಹಾಗೆ ಮೂರನೇ ಉದ್ಯೋಗ ಸಿರ್ಸಿಯಲ್ಲಿರುವ ಹೋಟೆಲ್ನಲ್ಲಿ ಕೆಲಸಕ್ಕೆ ಅವಕಾಶ. ಇಲ್ಲಿ ಹುಡುಗರು ಬೇಕು. ಸಿರ್ಸಿಯ ಪ್ರತಿಷ್ಠಿತ ಹೋಟೆಲ್ನ ಕೆಲಸಗಳಿಗೆ, ಹುದ್ದೆಗಳಿಗೆ ಹುಡುಗರು ಬೇಕಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಹುದ್ದೆಗಳು ವೇಟರು, ಕುಕ್ಕು ಮತ್ತು ಹೆಲ್ಪರು. ಇಲ್ಲಿ ನಿಮ್ಮ ಅಂದರೆ ಸ್ಥಳೀಯ ಪ್ರದೇಶಗಳು ಹೊನ್ನಾವರ, ಕುಮಟ, ಕುಂದಾಪುರ, ಉಡುಪಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಅಭ್ಯರ್ಥಿಗಳು ಕೆಲಸಕ್ಕೆ ಟ್ರೈ ಮಾಡ್ಬೋದು. ಓಕೆ, ಹಾಗೆ ಅರ್ಹತೆ ಹೋಟೆಲ್ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇರಬೇಕು, ಹಾಗೆ ಜವಾಬ್ದಾರಿಯಿಂದ ಕೆಲಸ ಮಾಡುವವರು ಬೇಕು. ಅನುಭವ ಇದ್ದವರಿಗೆ ಆದ್ಯತೆ ಅಗತ್ಯ ಇಲ್ಲ, ಆದರೆ ನೀವು ಹೊಸಬರು ಕೂಡ ಟ್ರೈ ಮಾಡ್ಬೋದು. ನಿಮಗೆ ಹೋಟೆಲ್ ಕಡೆಯಿಂದ ಉತ್ತಮ ರೀತಿಯ ಸಂಬಳ ಮತ್ತು ಊಟ, ವಸತಿ ಎರಡು ಕೂಡ ಸೌಲಭ್ಯ ಚರ್ಚಿಸಬೇಕಾಗುತ್ತೆ ನೀವು. ಮತ್ತು ಇದು ಪರ್ಮನೆಂಟ್ ಉದ್ಯೋಗ ಆಗಿರುತ್ತೆ. ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 9740749095. ಹಾಗೆ ನಾಲ್ಕನೇ ಉದ್ಯೋಗ ಮತ್ತು ವೃದ್ಧರ ಆರೈಕೆ ಕೇಂದ್ರದಲ್ಲಿ, ಇದು Bethesda Centre for Elderly Care and Palliative Care, ಇದು ಮಂಗಳೂರಿನಲ್ಲಿ. ಓಕೆ, ವೃದ್ಧರ ಆರೈಕೆ ಮಾಡುವಂಥ ಕೆಲಸ ಇರುತ್ತೆ. ಕೆಲಸದ ಸ್ವರೂಪ ವೃದ್ಧರಿಗೆ ದಿನನಿತ್ಯದ ಆರೈಕೆ ಮಾಡೋದು, ಆಹಾರ ಮತ್ತು ಔಷಧಿ ಹಾಗೂ ವೈಯಕ್ತಿಕ ಸಹಾಯ ಮಾಡೋದು, ಹಾಗೆ ಉತ್ತಮ ರೀತಿಯಿಂದ ಅವರೊಂದಿಗೆ ವರ್ತಿಸುವಂಥ ಕೆಲಸ.
ಓಕೆ, ಇಲ್ಲಿ ನಿಮಗೆ ಊಟ ಮತ್ತು ವಸತಿ ಸೌಲಭ್ಯ ಎರಡೂ ಕೂಡ ಕೊಡ್ತಾ ಇದ್ದಾರೆ. ಸಂಬಳ 16,000ದಿಂದ 18,000 ತನಕ ಸಂಬಳ ನಿಮಗೆ ಕೊಡ್ತಾ ಇದ್ದಾರೆ. ಸರಿ, ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೋಬೋದು. ನಂಬರು 9900626980. ಹಾಗೆ ನಿಮಗೆ ಐದನೇ ಉದ್ಯೋಗ ಫ್ಲಿಪ್ಕಾರ್ಟ್ನಲ್ಲಿ ಉದ್ಯೋಗಾವಕಾಶ, ಪಿಕ್ಕರ್ ಮತ್ತು ಪ್ಯಾಕರ್ ಹುದ್ದೆಗಳು. ಇದು ಹುದ್ದೆಗಳ ಸ್ಥಳಗಳು KR Puram, Maragondanahalli, Kalkeri, Malleshpalya. ಯಾವುದೇ ರೀತಿಯ ವಿದ್ಯಾರ್ಹತೆ ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ. ವಯೋಮಿತಿ 33 ವರ್ಷದ ಒಳಗೆ ಅಂತ ಹೇಳ್ತಿದ್ದಾರೆ. ಸಂಬಳ ಇಲ್ಲಿ ನಿಮಗೆ 22,000 ಸಂಬಳ, ಹಾಗೆ ESI ಮತ್ತು PF ಕೂಡ ಕೊಡ್ತಾ ಇದ್ದಾರೆ. ಸರಿ, ಇಷ್ಟ ಇದ್ದರೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ಮುಖಾಂತರ ಜಾಸ್ತಿ ಮಾಹಿತಿನ ಪಡೆದುಕೋಬೋದು. ನಂಬರು 6360581511. ಹಾಗೆ ಆರನೇ ಉದ್ಯೋಗ ಹೋಲ್ಸೇಲ್ ಟೆಕ್ಸ್ಟೈಲ್ ಫಾರ್ಮಿಗೆ ದೀರ್ಘಾವಧಿ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇರುವಂಥ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನ. ಇಲ್ಲಿ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಹುದ್ದೆ, ಹುದ್ದೆ ಸಂಖ್ಯೆ 1, ಪುರುಷರು ಮಾತ್ರ, ವಯಸ್ಸು 30 ವರ್ಷದ ಒಳಗೆ, ಅರ್ಹತೆ BCom ಆಗಿರಬೇಕು ಅಥವಾ PU commerce ಹಿನ್ನೆಲೆ. ಕೆಲಸದ ಸಮಯ ಬೆಳಗ್ಗೆ 9:30ರಿಂದ ಸಂಜೆ 7:45, ವಾರದ ರಜೆ ಭಾನುವಾರ. 2 ವೀಲರು ಲೈಸೆನ್ಸ್ ಕಡ್ಡಾಯ, ಹಾಗೆ 4 ವೀಲರ್ ಲೈಸೆನ್ಸ್ ಇದ್ದವರಿಗೆ ಆದ್ಯತೆ ಕೂಡ ಕೊಡ್ತಾ ಇದ್ದಾರೆ. ಹೊಸಬರು ಕೂಡ ಟ್ರೈ ಮಾಡ್ಬೋದು. ಉತ್ತಮ ರೀತಿಯ ಸಂಬಳ ಅಂದರೆ 18,000 ತನಕ ಸಂಬಳ ಮತ್ತು ನಿಮ್ಮ ಕೆಲಸದ ಆಧಾರಿತ ಮೇಲೆ ನಿಮಗೆ ಸಂಬಳನ ಹೆಚ್ಚು ಮಾಡಲಾಗುತ್ತೆ. ಸರಿ, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ಮಂಗಳೂರಿನಲ್ಲಿ ಕೆಲಸದ ಸ್ಥಳ ಮಂಗಳೂರು. ಸರಿ, ನಂಬರ್ ನೋಟ್ ಮಾಡ್ಕೊಳ್ಳಿ, 8762319294. ಹಾಗೆ ಏಳನೇ ಉದ್ಯೋಗ JW Marriott hotel ಬೆಂಗಳೂರಿನಲ್ಲಿ ಉದ್ಯೋಗಾವಕಾಶ. ಇಲ್ಲಿ ಒಳ್ಳೆಯ ತುಂಬ ಸ್ಟಾರ್ ಹೋಟೆಲ್ ಫ್ರೆಂಡ್ಸ್. ಹಾಗಾಗಿ ರೂಮ್ ಸರ್ವಿಸು, ಆರ್ಡರ್ ಟೇಕರು ಮತ್ತು ಗೆಸ್ಟ್ ಸರ್ವಿಸ್ ಅಸೋಸಿಯೇಟು ಮತ್ತು ಹೌಸ್ ಕೀಪಿಂಗು. ನಿಮಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ನಂತರ ಹೋಟೆಲ್ ಕಡೆಯಿಂದ, ಹೋಟೆಲ್ ಸಂಸ್ಥೆ ಕಡೆಯಿಂದ ನಿಮಗೆ ಕಾಂಟ್ಯಾಕ್ಟ್ ಮಾಡಲಾಗುತ್ತೆ. ಹಾಗೆ ಕೊನೆಯ ಉದ್ಯೋಗ ಕೋರ್ಟ್ ಯಾರ್ಡ್ ಬೈ ಮರಿಯೋಟ್ ಬೆಂಗಳೂರು ಹೆಬ್ಬಾಳ್ ಉದ್ಯೋಗಾವಕಾಶ. ಇದು ಕೂಡ ಸ್ಟಾರ್ ಹೋಟೆಲ್ ಫ್ರೆಂಡ್ಸ್. ತುಂಬ ಹುದ್ದೆ ಲಭ್ಯವಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಲಭ್ಯವಿರುವಂಥ ಹುದ್ದೆಗಳು F&B service associate ಮತ್ತು bartender, housekeeping associate, F&B controller finance, sales manager, ಹಾಗೆ catering sales manager, FB sales executive, loss prevention associate, engineering multi technician, kitchen stewarding associate, events executive, restaurant manager. ತುಂಬ ಹುದ್ದೆಗಳು ನಿಮಗೆ ಲಭ್ಯವಿದೆ. ಸರ್, ನಿಮಗೆ ಲಭ್ಯವಿದ್ದರೆ ಇಲ್ಲಿ ನಾವು ವಿಡಿಯೋನ ನೋಡಿದ ಮೇಲೆ ನಿಮಗೆ ಯಾವ ಹುದ್ದೆಗೆ ನೀವು ಅಪ್ಲೈ ಮಾಡಬೇಕಾಗುತ್ತೆ, ಆ ಹುದ್ದೆಯ ಮುಖಾಂತರ ನಿಮ್ಮ CVಯನ್ನು ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಈ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಕೋಬೇಕಾಗುತ್ತೆ. ನಂತರ ನಿಮ್ಮ ಹೋಟೆಲ್ ಕಡೆಯಿಂದ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಾಗುತ್ತೆ. ಓಕೆ ಫ್ರೆಂಡ್ಸ್, ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ನಾನಿವತ್ತು ಈ ವಿಡಿಯೋದಲ್ಲಿ 8 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.